ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ನೋವುಗಳಲ್ಲಿ ಸಂತೋಷ. ಅದಕ್ಕೆ ಆಧಾರವಾಗಿ ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದನೆಯ ವಚನ. ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ನೋಡಿ ಪ್ರೀತಿಯುಳ್ಳ ದೇವಜನರೇ, ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರಂತೆ. ನೀವು ದೇವರ ರಾಜ್ಯದ ನಿಮಿತ್ತವಾಗಿ, ಸೇವೆಯ ನಿಮಿತ್ತವಾಗಿ ಹಿಂಸೆ ಅನುಭವಿಸ್ತಾ ಇದ್ದೀರಾ, ನೀವು ಧನ್ಯರು. ಜನರು ನಿಮ್ಮನ್ನು ನಿಂದಿಸಿ ಹಿಂಸೆ ಪಡಿಸಿ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸ್ತಾ ಇದ್ದಾರ, ಹೌದು ಪಾಸ್ಟರ್ ಅಂತ ಹೇಳ್ತಾ ಇದ್ದೀರ, ಹಾಗಾದರೆ ನೀವು ಧನ್ಯರು. ನೋಡ್ರಿ, ಒಂದು ಸಾರಿ ಸಾಧು ಸುಂದರ್ ಸಿಂಗ್ರವರು ಅನೇಕ ಗ್ರಾಮಗಳಿಗೆ ಹೋಗಿ ಯೇಸು ಕ್ರಿಸ್ತನ ನಾಮದ ಮಹತ್ವದ ಬಗ್ಗೆ ಪ್ರಕಟಿಸುತ್ತಾ ಇದ್ದರು. ಅದರ ನಿಮಿತ್ತ ಅನೇಕ ಜನರು ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿದರು. ದೇವರು ಸುಂದರ್ ಸಿಂಗ್ರವರನ್ನು ಬಲವಾಗಿ ಉಪಯೋಗಿಸುತ್ತಾ ಇದ್ದಂಥ ಸಮಯ. ಸುವಾರ್ತೆಯ ನಿಮಿತ್ತವಾಗಿ ಅವರ ಜೀವನದಲ್ಲಿ ಹೋರಾಟ ಬರುವಾಗ ಅದನ್ನು ಸಂತೋಷದಿಂದಲೂ ತಾಳ್ಮೆಯಿಂದಲೂ ಇರುವುದನ್ನು ಕಂಡಂಥ ಅನೇಕರು ಅವರ ಸುವಾರ್ತೆಯನ್ನು ಅಂಗೀಕರಿಸಲು ಮುಂದೆ ಬಂದರು. ಒಂದು ಸಾರಿ ಒಂದು ಗ್ರಾಮಕ್ಕೆ ಹೋಗಿ ಅಲ್ಲಿ ಮರದ ಕೆಳಗೆ ಕುಳಿತು ಹಾಡುಗಳನ್ನು ಹಾಡಲು ಪ್ರಾರಂಭಿಸಿದರು. ಅತಿ ಶೀಘ್ರವಾಗಿ ಒಂದು ದೊಡ್ಡ ಗುಂಪೆ ಅಲ್ಲಿ ಸೇರಿಬಿಟ್ಟಿತ್ತು. ಅವರು ಯೇಸು ಕ್ರಿಸ್ತನ ಬಗ್ಗೆ ಅಲ್ಲಿ ಮಾತಾಡುವುದನ್ನು ಕೇಳಿದ ಕೂಡಲೇ ಆ ಗುಂಪು ಅವರ ಮೇಲೆ ಕೋಪಗೊಂಡಿತ್ತು. ಅದರಲ್ಲಿ ಒಬ್ಬ ವ್ಯಕ್ತಿ ಬಹಳ ಮೂರ್ಖವಾಗಿ ಕೋಪದಿಂದ ಸಾಧುರವರನ್ನು ಬಲವಾಗಿ ಹೊಡೆದನು. ಅವರ ಶರೀರವೆಲ್ಲ ಗಾಯ, ಮುಖದಿಂದ ರಕ್ತ ಸುರಿಯಲು ಆರಂಭವಾಯಿತು. ಇಷ್ಟೆಲ್ಲ ಅವಮಾನಗಳನ್ನು ಸಹಿಸಿಕೊಂಡು, ನೋವುಗಳನ್ನು ಸಹಿಸಿಕೊಂಡು ಮತ್ತೆ ಎದ್ದು ನಿಂತ್ಕೊಂಡು ಶಾಂತವಾಗಿ ಯೇಸು ನಿಮ್ಮನ್ನು ಪ್ರೀತಿಸ್ತಾರೆ ಅಂತ ಹೇಳಿ ಅಲ್ಲಿ ಬಂದಂಥ ಜನರಿಗಾಗಿ ಪ್ರಾರ್ಥನೆ ಮಾಡಿದರು. ದೇವರ ಪ್ರೀತಿಯ ಬಗ್ಗೆ ಅಷ್ಟು ಹಿಂಸೆಯ ಮಧ್ಯದಲ್ಲೂ ತಾಳ್ಮೆಯಿಂದಲೂ ಅವರು ಹೇಳುವುದನ್ನು ಕಂಡಂಥ ಅನೇಕ ಜನರು ಅಲ್ಲೇ ತಮ್ಮ ಜೀವಿತವನ್ನು ಯೇಸುವಿಗೆ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡ್ರು. ನೋಡ್ರಿ, ಒಂದು ಕಡೆ ಹಿಂಸೆ, ಆ ಹಿಂಸೆಯ ಮಧ್ಯದಲ್ಲಿ ಅವರು ಅತಿರೇಕಕ್ಕೆ ಹೋಗಲಿಲ್ಲ, ಕೋಪಗೊಳ್ಳಲಿಲ್ಲ. ಕ್ರಿಸ್ತನ ಪ್ರೀತಿಯನ್ನು ತಿರುಗಿ ತಿಳಿಯಪಡಿಸಿದಾಗ ಅನೇಕ ಜನರು ಯೇಸುವನ್ನು ಅಂಗೀಕರಿಸಿಕೊಂಡರು. ನಾವು ಸತ್ಯವೇದದಲ್ಲಿ ಕೂಡ ಅಪೊಸ್ತಲ ಕೃತ್ಯಗಳ ಐದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅನೇಕ ಜನರು ಯೇಸುವಿನ ಬಗ್ಗೆ ಪ್ರಕಟಿಸಿದ್ದರ ನಿಮಿತ್ತ, ಸುವಾರ್ತೆ ಸಾರಿದ್ದರ ನಿಮಿತ್ತವಾಗಿ ನೋಡ್ತೇವೆ, ಅವ್ರನ್ನ ಹೊಡಿತಾ ಇದ್ರಂತೆ, ಬಡಿತಾ ಇದ್ರಂತೆ, ಜೈಲಿಗೆ ಹಾಕ್ತಾ ಇದ್ರಂತೆ. ಆದರೆ ಒಂದು ಕಡೆ ಅದೆಲ್ಲ ನಡೆದರೂ ಕೂಡ ಇನ್ನೊಂದು ಕಡೆ ಯಾಜಕರು, ಸ್ತೋತ್ರ, ಅಲ್ಲಿದ್ದಂಥ ಜನರು, ಓ ಸ್ತೋತ್ರ, ಅನೇಕ ಜನರು ದೇವರನ್ನ ಅಂಗೀಕಾರ ಮಾಡಿದ್ರಂತೆ. ನೋಡ್ರಿ, ಬಲ್ಲಿ ಯಾರೆಲ್ಲ ಸುವಾರ್ತೆ ಸಾರ್ತಾ ಇದ್ರೋ, ಯೇಸುವಿನ ಬಗ್ಗೆ ಮಾತಾಡಬಾರ್ದು, ಮಾತಾಡಿದ್ರೆ ನಿಮ್ಮನ್ನ ಕೊಂದಾಕ್ಬಿಡ್ತೇವೆ, ನಿಮ್ಮನ್ನ ಊರು ಬಿಟ್ಟು ಓಡಿಸ್ಬಿಡ್ತೇವೆ, ನಿಮಗೆ ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಎಂಬುದಾಗಿ ಎಲ್ಲ ಕಾರ್ಯಗಳನ್ನು ಹೇಳ್ತಾ ಇದ್ರು. ಅವರು ಅವಮಾನ ಪಡಿಸಲ್ಪಟ್ಟಾಗ ಅವರು ಅಯ್ಯೋ ಹಿಂಸೆ ಬರ್ತಾ ಇದೆ, ಕಷ್ಟ ಬರ್ತಾ ಇದೆ, ನಾವು ಯೇಸುವನ್ನು ಬಿಟ್ಟು ಬಿಡ್ತೀವಂತ ಹೇಳಲಿಲ್ಲ. ಸಂತೋಷವಾಗಿ ಅವುಗಳೆಲ್ಲ ಪಾ ನಿಮ್ಮ ನಿಮಿತ್ತವಾಗಿ ನಾವು ಅನುಭವಿಸ್ತಾ ಇದ್ದೇವೆ ಎಂಬುದಾಗಿ ಇನ್ನೂ ಸಂತೋಷದಿಂದ ಇನ್ನೂ ಹೆಚ್ಚಾಗಿ ತೀವ್ರವಾಗಿ ದಿನನಿತ್ಯ ಹೋಗಿ ದೇವಾಲಯದಲ್ಲಿ ಮನೆಗಳಲ್ಲಿ ಎಡಬಿಡದೆ ಉಪದೇಶ ಮಾಡುತ್ತಾ ಸುವಾರ್ತೆಯನ್ನು ಸಾರುತ್ತಾ ಇದ್ದಾರಂತೆ. ನೋಡ್ರಿ, ಅದರ ನಿಮಿತ್ತವಾಗಿ ಇನ್ನೂ ಅನೇಕ ಜನ ಸಮೂಹವನ್ನು, ಜನರನ್ನು ದೇವರು ಸಂಧಿಸಿದರು. ಪ್ರೀತಿಯುಳ್ಳ ದೇವಜನರೇ, ನಮ್ಮನ್ನು ವೇದನೆ ಪಡಿಸುವ ಮನುಷ್ಯರು ರಕ್ಷಣೆ ಹೊಂದಬೇಕೆಂಬುದಾಗಿ ನಾವು ಪ್ರಯಾಸ ಪಡುತ್ತಿದ್ದೇವೆಯಾ? ಅವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಎಲ್ಲ ಮನುಷ್ಯರು ರಕ್ಷಣೆ ಹೊಂದಬೇಕು, ಸತ್ಯವನ್ನು ತಿಳ್ಕೋಬೇಕು ಎಂಬುದು ದೇವರ ಚಿತ್ತವಾಗಿದೆ ಎಂಬುದಾಗಿ ಒಂದು ತಿಮೋತಿ ಎರಡನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನಾವು ನೋಡ್ತೇವೆ. ಹಾಗಾದರೆ ಸಾಧು ಸುಂದರ್ ಸಿಂಗರಂತೆ, ಅಪೋಸ್ತಲರಂತೆ ಜೀವನದಲ್ಲಿ ಬರುವಂಥ ನೋವುಗಳನ್ನು ಸಂತೋಷದಿಂದ ಅಂಗೀಕರಿಸಿ ಮತ್ತೊಬ್ಬರಿಗೆ ಯೇಸು ಕ್ರಿಸ್ತನ ಬಗ್ಗೆ ಸುವಾರ್ತೆಯನ್ನು ಹೇಳೋಣ. ಖಂಡಿತವಾಗಿ ಕರ್ತನು ನಿಮ್ಮ ಮೂಲಕ ದೇವರ ನಾಮ ಮಹಿಮೆ ಹೊಂದುತ್ತದೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಸ್ತೋತ್ರ. ಯಾರೋ ನಮ್ಮನ್ನು ಬೆದರಿಸ್ತಾ ಇರ್ಬೋದು, ಹಿಂಸೆ ಪಡಿಸ್ತಾ ಇರ್ಬೋದು, ಅದರ ನಿಮಿತ್ತ ನಾವು ದೇವರನ್ನು ಬಿಡಬಾರ್ದು, ದೇವರ ಸುವಾರ್ತೆಯನ್ನು ಹೇಳುವುದನ್ನು ಬಿಡಬಾರ್ದು. ಕಷ್ಟಗಳೇ ಬರಲಿ, ನಷ್ಟಗಳೇ ಬರಲಿ, ದೇವರ ಸುವಾರ್ತೆಯನ್ನು ಓ ಸ್ತೋತ್ರ ನಮ್ಮ ಉಸಿರಿರುವವರೆಗೂ ನಾವು ಹೇಳಬೇಕು. ನಾವು ಪ್ರೇಯರ್ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ ದೇವರೇ, ಕಷ್ಟವೋ ನಷ್ಟವೋ ದುಃಖವೋ ಬಾಧೆಯೋ ಏನು ಬಂದರೂ ನಾವು ನಿಮ್ಮನ್ನು ಬಡಿಬಾರ್ದಪ್ಪ ಸ್ವಾಮಿ. ನಾವು ಹಿಂಸೆಗಳ ಮಧ್ಯದಲ್ಲಿ ಕೂಡ ಅನೇಕ ಜನರಿಗೆ ಸಾಕ್ಷಿಯಾಗಿ ನಿಲ್ಲಬೇಕಪ್ಪ. ನಿನ್ನ ಧೈರ್ಯವನ್ನು ಕೊಡ್ರಿ, ಪವಿತ್ರಾತ್ಮನ ಬಲವನ್ನು ಕೊಡ್ರಿ, ನಮ್ಮನ್ನು ಆಳ್ವಿಕೆ ಮಾಡಿರಿ. ಈ ವಿಡಿಯೋನ ವೀಕ್ಷಿಸ್ತಾ ಇರುವ ಎಲ್ಲ ನಿನ್ನ ಜನರನ್ನು ಬ್ಲೆಸ್ ಮಾಡಿರಿ, ಆಶೀರ್ವಾದ ಮಾಡಿರಿ, ಕೃಪೆಯಿಂದ ತುಂಬಿಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಈ ನೂತನವಾದ ದಿನದಲ್ಲಿ ಕೂಡ ದೇವರು ನೂತನ ಕೃಪೆಯಿಂದ ಬಲದಿಂದ ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.